ಭಾರತದ ಪಕ್ಷಾತೀತ ಸಂಸದರಿಂದ ಮೋದಿಗೆ ಹೆಮ್ಮೆ. ಪಾಕಿಸ್ತಾನದ ವಿರುದ್ಧ ನಮ್ಮ ದೇಶದ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳ ನಿಯೋಗವನ್ನ ಪ್ರಪಂಚದ ಹಲವು ರಾಷ್ಟ್ರಗಳಿಗೆ ಹೋಗಿದ್ದು, ಅಲ್ಲಿ ನಮ್ಮ ಭಾರತದ ಪ್ರಾಮಾಣಿಕ ಪ್ರಯತ್ನ, ಪಾಕ್ ಉಗ್ರವಾದಿಗಳ ವಿರುದ್ಧ ನಡೆದ ಸತ್ಯ ಘಟನೆಗಳನ್ನ ತಿಳಿಸಿ ಭಾರತದ ನಡೆ ಸರಿ ಅಂತ ಅನಿಸಿಕೊಂಡಿರುತ್ತದೆ. ಅದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಶಶಿ ತರೂರ್ ನಡುವಿನ ಸಂಬಂಧ ಅಷ್ಟಕ್ಕಷ್ಟೇ. ಆದರೆ ಇದ್ಯಾವುದನ್ನು ಲೆಕ್ಕಿಸದ ಶಶಿ ತರೂರ್ ತಮ್ಮದೇ ದಾಟಿಯಲ್ಲಿ ರಾಜಕೀಯವನ್ನ ನಡೆಸುತ್ತಿದ್ದಾರೆ. ಸರ್ವಪಕ್ಷಗಳ ನಿಯೋಗವನ್ನ ಮುನ್ನಡೆಸಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಕಾಂಗ್ರೆಸ್ ಸಂಸದ ಪ್ರಧಾನಿ ನರೇಂದ್ರ ಮೋದಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರ ಭಾರತದ ವಿದೇಶಾಂಗ ಇಲಾಖೆ ವಿಶ್ವದ ಹಲವು ರಾಷ್ಟ್ರಗಳಿಗೆ ನಿಯೋಗವನ್ನ ಕಳುಹಿಸಿತ್ತು. ಅದರಲ್ಲಿ ಎಲ್ಲಾ ಪಕ್ಷಗಳ ಸಂಸದರು, ಮುಖಂಡರು ಇದ್ದರು. ಆ ಪೈಕಿ ಒಂದು ನಿಯೋಗವನ್ನ ಶಶಿ ತರೂರ್ ಮುನ್ನಡೆಸಿದ್ದರು. ಎಲ್ಲಾ ಪ್ರಮುಖ ಪಕ್ಷಗಳಿಗೆ ನಿಯೋಗದೊಂದಿಗೆ ಹೋಗಲು ಹೆಸರನ್ನ ಶಿಫಾರಸು ಮಾಡುವಂತೆ ಕೇಂದ್ರ ಸರ್ಕಾರ ಸೂಚಿಸಿತ್ತು. ಅದರಂತೆ ಆನಂದ್ ಶರ್ಮಾ, ಗೌರವ್ ಗೊಗೊಯ್, ಸೈಯದ್ ನಾಸಿರ್ ಹುಸೇನ್ ಮತ್ತು ಅಮರೀಂದರ್ ಸಿಂಗ್ ರಾಜಾ ಅವರನ್ನ ಕಳುಹಿಸಿಕೊಟ್ಟಿತ್ತು. ಆದರೆ ಕೇಂದ್ರ ಸರ್ಕಾರ ಈ ಹೆಸರುಗಳನ್ನ ಬಿಟ್ಟು ತಿರುವನಂತಪುರಂ ಸಂಸದ ಶಶಿ ತರೂರ್ ಅವರ ಹೆಸರನ್ನ ಅಂತಿಮ ಮಾಡಿತ್ತು. ಇದು ಕಾಂಗ್ರೆಸ್ ಸಿಟ್ಟಿಗೂ ಕಾರಣವಾಗಿತ್ತು. ತನ್ನ ಪಕ್ಷದ ಸಿಟ್ಟಿಗೆ ಶಶಿ ತರೂರ್ ಕ್ಯಾರೆ ಮಾಡದೆ ವಿದೇಶಕ್ಕೆ ನಿಯೋಗದೊಂದಿಗೆ ತೆರಳಿದ್ದರು. ಅಮೆರಿಕಾದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು ರಾಜ್ಯ ಡೆಪ್ಯೂಟಿ ಸೆಕ್ರೆಟರಿ ಕ್ರಿಸ್ಟೋಫರ್ ಲಾಂಡವಾ ಭೇಟಿಯ ನಂತರ ಭಾರತಕ್ಕೆ ಕೆಲವು ದಿನಗಳ ಹಿಂದೆ ವಾಪಸ್ಸಾಗಿದ್ದರು. ವಾಪಸ್ಸಾದ ನಿಯೋಗದ ಸದಸ್ಯರನ್ನ ಪ್ರಧಾನಿ ಮೋದಿ ತಮ್ಮ ಕಚೇರಿಗೆ ಕರೆಸಿಕೊಂಡಿದ್ದರು. ದೆಹಲಿಯ ತಮ್ಮ ಅಧಿಕೃತ ನಿವಾಸದಲ್ಲಿ ಆ ನಿಯೋಗದಲ್ಲಿದ್ದ ಬಿಜೆಪಿ ಸೇರಿದಂತೆ ವಿವಿಧ ಪಕ್ಷಗಳ ನಾಯಕರಿಗೆ ಮೋದಿ ಔತಣಕೂಟ ಏರ್ಪಡಿಸಿದ್ದರು. ಆಪರೇಷನ್ ಸಿಂಧೂರ ಬಗ್ಗೆ ಜಾಗತಿಕವಾಗಿ ಮಾಹಿತಿ ನೀಡಲು ವಿವಿಧ ದೇಶಗಳಿಗೆ ತೆರಳಿದ್ದ ಎಲ್ಲಾ ಪಕ್ಷಗಳ ಸಂಸದರನ್ನ ಒಳಗೊಂಡ ನಿಯೋಗದ ಸದಸ್ಯರನ್ನ ಬರಮಾಡಿಕೊಂಡ ಮೋದಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರೊಂದಿಗೆ ಹಸ್ತಲಾಘವ ವಿನಿಮಯ ಮಾಡಿಕೊಂಡರು. ಆಪರೇಷನ್ ಸಿಂಧೂರ ನಂತರ ಆಡಳಿತ ಎನ್ಡಿಎ ಮೈತ್ರಿಕೂಟ ಮತ್ತು ವಿರೋಧ ಪಕ್ಷದ india ಬಣದ ಸದಸ್ಯರ ನೇತೃತ್ವದಲ್ಲಿ ಒಟ್ಟು ಏಳು ಸರ್ವಪಕ್ಷ ನಿಯೋಗಗಳನ್ನ ಭಾರತ ಸರ್ಕಾರ ಘೋಷಿಸಿತು. ಇದರಲ್ಲಿ ಬಿಜೆಪಿಯ ರವಿಶಂಕರ್ ಪ್ರಸಾದ್ ಮತ್ತು ಬೈಜಂತ್ ಪಾಂಡಾ, ಕಾಂಗ್ರೆಸ್ನ ಶಶಿ ತರೂರ್, ಜೆಡಿಯುನ ಸಂಜಯ್ ಝಾ, ಶಿವಸೇನೆಯ ಶ್ರೀಕಾಂತ್ ಶಿಂಧೆ, ಡಿಎಂಕೆಯ kanimozhi ಮತ್ತು ಎನ್ಸಿಪಿಯ ಸುಪ್ರಿಯಾ ಸುಳೆ ಅವರು ಏಳು ನಿಯೋಗಗಳ ನೇತೃತ್ವ ವಹಿಸಿಕೊಂಡಿದ್ದರು. ಇವರೆಲ್ಲರೂ ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆಯ ಬಗ್ಗೆ ಭಾರತದ ನೀತಿಯನ್ನ ತಿಳಿಸಲು ವಿಶ್ವದ ವಿವಿಧ ಭಾಗಗಳಿಗೆ ತೆರಳಿದ್ದರು. ಇಂದು ನಡೆದ ಸಭೆಯಲ್ಲಿ ಮೋದಿಯವರ ಜೊತೆ ಸರ್ವಪಕ್ಷ ನಿಯೋಗದ ಸದಸ್ಯರು ತಮ್ಮ ಅನುಭವವನ್ನ ಹಂಚಿಕೊಂಡರು. ಕೇಂದ್ರ ಸರ್ಕಾರವು ಈಗಾಗಲೇ ಐವತ್ತಕ್ಕೂ ಹೆಚ್ಚು ಜನರನ್ನು ಒಳಗೊಂಡ ಏಳು ನಿಯೋಗಗಳ ಕಾರ್ಯವನ್ನ ಶ್ಲಾಘಿಸಿದೆ. ಈ ನಿಯೋಗದಲ್ಲಿರುವ ಹೆಚ್ಚಿನವರು ಪ್ರಸ್ತುತ ಸಂಸದರಾಗಿದ್ದವರು. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಈಗಾಗಲೇ ಈ ನಿಯೋಗಗಳನ್ನ ಭೇಟಿ ಮಾಡಿದ್ದಾರೆ ಮತ್ತು ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆಯ ವಿರುದ್ಧ ಭಾರತದ ಬಲವಾದ ನಿಲುವನ್ನ ತಿಳಿಸುವಲ್ಲಿ ಅವರ ಪ್ರಯತ್ನಗಳನ್ನ ಶ್ಲಾಘಿಸಿದ್ದಾರೆ. ಕಾಂಗ್ರೆಸ್ ನಾಯಕ ಶಶಿ ತರೂರ್ ಮತ್ತು ಎಐಎಂಐಎಂ ಸಂಸದ ಅಸಾದುದ್ದೀನ್ ಓವೈಸಿ ಅವರಂತಹ ವಿಪಕ್ಷ ನಾಯಕರು ಕೂಡ ಎನ್ಡಿಎ ಮೈತ್ರಿಕೂಟದ ಸದಸ್ಯರೊಂದಿಗೆ ವಿದೇಶಗಳಲ್ಲಿ ಭಾರತೀಯ ಉದ್ದೇಶವನ್ನ ಪ್ರತಿಪಾದಿಸುವಲ್ಲಿ ಸೇರಿಕೊಂಡರು. ಕಾಂಗ್ರೆಸ್ ಅಸಮಾಧಾನದ ಮಧ್ಯೆ ವಿದೇಶಕ್ಕೆ ನಿಯೋಗವನ್ನ ಕರೆದುಕೊಂಡು ಹೋಗಿದ್ದು ಒಂದು, ಇನ್ನೊಂದು ಅಲ್ಲಿಂದ ಬಂದ ಮೇಲೆ ಕೇಂದ್ರ ಸರ್ಕಾರವನ್ನ ಹೊಗಳಿದ್ದು ಪಕ್ಷದ ಸಿಟ್ಟಿನ ಜ್ವಾಲೆಗೆ ತುಪ್ಪ ಸುರಿದಂತಾಗಿತ್ತು. ಕಾಂಗ್ರೆಸ್ಸಿನ ಹಿರಿಯ ನಾಯಕ ಜೈರಾಮ್ ರಮೇಶ್ ನಿಯೋಗದ ಪ್ರವಾಸವನ್ನ ಅಣಕವಾಡಿದ್ದರು. ವಿದೇಶಕ್ಕೆ ಹೋಗಿ ಬಂದ ನಿಯೋಗವನ್ನ ಭೇಟಿಯಾದ ನಂತರ ಫೋಟೋ ಜೊತೆಗೆ ಪ್ರಧಾನಿ ಮಾಹಿತಿಯನ್ನ ಟ್ವೀಟ್ ಮೂಲಕ ಹಂಚಿಕೊಂಡಿದ್ದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಶಿ ತರೂರ್, ರಾಷ್ಟ್ರದ ಸೇವೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳು ಅಂತ ಪ್ರಧಾನಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಶಶಿ ತರೂರ್ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ನರೇಂದರ್ ಸರೆಂಡರ್ ಎನ್ನುವ ಹೇಳಿಕೆಗೂ ಶಶಿ ತರೂರ್ ಕೌಂಟರ್ ಕೊಟ್ಟಿದ್ದರು. ಅಮೆರಿಕದಲ್ಲಿ ಭಾರತದ ನಿಯೋಗ ಇದ್ದಾಗಲೇ ರಾಹುಲ್ ಗಾಂಧಿ ಈ ಹೇಳಿಕೆಯನ್ನ ನೀಡಿದ್ದರು. ಈ ವಿಚಾರದ ಬಗ್ಗೆ ಅಲ್ಲಿನ ಮಾಧ್ಯಮಗಳು ಶಶಿ ತರೂರ್ ಅವರಿಗೆ ಪ್ರಶ್ನೆಯನ್ನ ಕೇಳಿದ್ದರು. ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ಸ್ಪಷ್ಟವಾಗಿ ತಳ್ಳಿ ಹಾಕಿದ್ದ ತರೂರ್, ನಾವು ಮಧ್ಯಪ್ರವೇಶಕ್ಕೂ ಅವಕಾಶವನ್ನ ನೀಡಲಿಲ್ಲ ಅಂತ ಹೇಳಿದ್ದಾರೆ. ಆ ಮೂಲಕ ತಮ್ಮದೇ ಹೈಕಮಾಂಡ್ಗೆ ತರೂರ್ ತಿರುಗೇಟು ಕೊಟ್ಟಿದ್ದಾರೆ. ತರೂರ್ ಅವರ ಈ ನಡೆ ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿದೆ. ಒಳಗೊಳಗೆ ಕಾಂಗ್ರೆಸ್ ಕುದಿಯುತ್ತಿದೆ. ಶತ್ರುವಿನ ಗುಣಗಾನ ಮಾಡುತ್ತಿರುವ ತರೂರ್ ಕಾಂಗ್ರೆಸ್ ಪಾಲಿಗೆ ಅಕ್ಷರಶಃ ಮಗ್ಗಲು ಮುಳ್ಳಾಗಿದ್ದು, ಮೋದಿ ಪಾರಮ್ಯ ಮೆರೆಯುತ್ತಿರುವುದು ಕಾಂಗ್ರೆಸ್ಸಿಗರಿಗೆ ತಡೆಯಲಾಗುತ್ತಿಲ್ಲ. ತೆರಳಿದ ಎಲ್ಲಾ ಸದಸ್ಯರುಗಳು ಭಾರತದ ನಿಲುವನ್ನ ಎತ್ತಿ ಹಿಡಿದು ದೇಶದ ಅಭಿಮಾನವನ್ನ ಹಾಗೂ ಪ್ರಾಮಾಣಿಕತೆಯನ್ನ ಮೆರೆಯುತ್ತಿದ್ದಾರೆ. ಪ್ರತಿಯೊಬ್ಬರ ಸಭೆಯ ವಿವರಣೆಗಳನ್ನ ಹೇಳಿದಾಗ ಇವರುಗಳ ಪಕ್ಷಗಳನ್ನೇ ಮರೆತು ದೇಶವನ್ನ ಒಂದುಗೂಡಿಸಿರುವುದು ಸಂತಸದ ಸುದ್ದಿ. ಒಟ್ಟಾರೆ ನಮ್ಮ ದೇಶದ ಒಳಗಿನ ರಾಜಕೀಯ ತಾರತಮ್ಯವನ್ನ ವಿದೇಶ ನೆಲದಲ್ಲಿ ಟೀಕೆ ಮಾಡದಿದ್ದರೆ ನಮ್ಮ ದೇಶಕ್ಕೆ ಹಿತ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.